ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಭವಿಷ್ಯ numerology ಬಗ್ಗೆ ತಿಳಿಸಿಕೊಡ್ತೀನಿ. ಇವತ್ತ ಡೇಟು 26/8/2025, ಮಂಗಳವಾರ. ಇವತ್ತು ಗೌರಿ ಹಬ್ಬ ಕೂಡ. ಆ ತಾಯಿಯ ಅನುಗ್ರಹ ಎಲ್ಲರಿಗೂ ಸಿಗಲಿ. ಇವತ್ತು ಸೈಕಿಕ್ 8, ಡೆಸ್ಟಿನಿ 7. Psychic 8, destiny 7. Good combination ಅಲ್ಲ. ಇವತ್ತಿನ ದಿವಸ ಅಷ್ಟೊಂದು ಚೆನ್ನಾಗಿಲ್ಲ. ಯಾರಿಗೆಲ್ಲ ಈ ಕಾಂಬಿನೇಷನಲ್ಲಿದ್ದರೂ ಕೂಡ ಯಾರಿಗೆಲ್ಲ ಚೆನ್ನಾಗಿರ್ತದೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. 1 to 25 age ವೈಸಲ್ಲಿ ತಿಳಿಸ್ಕೊಡ್ತೀನಿ. 1 to 25 ಏಜಲ್ಲಿರೋರಿಗೆ ಯಾರಿಗೆಲ್ಲ ಇವತ್ತಿನ ದಿವಸ ತುಂಬ ಚೆನ್ನಾಗಿರ್ತದೆ ಅಂದರೆ 2, 4, 5. ಈ 2ನೇ ತಾರೀಕೆ, 4ನೇ ತಾರೀಕೆ, 5ನೇ ತಾರೀಕು ಹುಟ್ಟಿದವರಿಗೆ ಇವತ್ತಿನ ದಿವಸ ತುಂಬಾ ಅಚ್ಚುಕಟ್ಟಾಗಿರುತ್ತೆ. ಅವ್ರು ಮಾಡೋ ಒಂದೊಂದು ಕೆಲಸನೂ ಸಕ್ಸಸ್ಫುಲ್ಲಾಗಿರ್ತದೆ, ಗ್ರೇಟ್ ಸಕ್ಸಸ್ಫುಲ್ ಅಂತ ಹೇಳ್ಬೋದು. ಅದೇ ಥರ 25ರಿಂದ 50 ವಯಸ್ಸು ಇರೋರಿಗೆ ಯಾರಿಗೆಲ್ಲ ಇವತ್ತಿನ ದಿವಸ ಚೆನ್ನಾಗಿದೆ ಅಂತ ಹೇಳಿದರೆ 2, 4, 5 ಸೇಮ್ ಅದೇ ಡೇಟಲ್ಲಿ ಹುಟ್ಟಿದರು 2, 4, 5. ಈ 3 ಡೇಸಲ್ಲಿ ಹುಟ್ಟಿದವರಿಗೆ ಇವತ್ತಿನ ದಿವಸ ಬಂದು ಸಕ್ಸಸ್ಫುಲ್ ಡೇ. ಗೌರಮ್ಮ ತಾಯಿನ ಅನುಗ್ರಹ ಇವರಿಗೆ ತುಂಬಾ ಇದೆ. ಅದೇ ಥರ 50 to 75 ಏಜಲ್ಲಿರೋರಿಗೆ ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ ಅಂದರೆ ಸೇಮ್ ಡೇಟ್ 2, 4, 5. ಈ 1 to 75 ಏಜಲ್ಲಿರೋ ಎಲ್ಲರಿಗೂ ಇವತ್ತಿನ ದಿವಸ ಯಾವುದು ಚೆನ್ನಾಗಿದೆ ಅಂದರೆ 2, 4, 5. ಈ 3 ದಿವಸದಲ್ಲಿ ಹುಟ್ಟಿದವರಿಗೆ ಮಾತ್ರ ತಾಯಿ ಇವತ್ತಿನ ದಿವಸ ಸಕ್ಸಸ್ಫುಲ್ ಡೇ. Thank you. ಈ ವಿಡಿಯೋನ ಕಂಡ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.